How are you? Hegidiya? Nanu Chennagi Dene Niu I am fine. How about you? I'm fine too, thanks. Nanukoda Chennagi Dene Denewadaguru. How are you? I am fine. How about you? I am fine too, thanks. Grandpa, who wakes up first? The sun or you. ಅಜ್ಜ ಯಾರು ಮೊದಲು ಎಚ್ಚರಗೊಳ್ಳುತ್ತಾರೆ ಸೂರ್ಯ ಅಥವಾ ನೀವು ನಾನು ಸೂರ್ಯನನ್ನು ಸೋಲಿಸಲು ಹೊರಟಿದ್ದೆ ಐ ವಾಸ್ ಅಬೌಟ್ ಟು ಬೀಟ್ ದ ಸನ್ ಗ್ರ್ಯಾಂಡ್ ಪಾ ಹೂ ವೇಕ್ಸ್ ಅಪ್ ಫಸ್ಟ್ ದ ಸನ್ ಆರ್ ಯು ಐ ವಾಸ್ ಅಬೌಟ್ ಟು ಬೀಟ್ ದ ಸನ್ ಎಕ್ಸ್ಕ್ಯೂಸ್ ಮೀ ಕ್ಯಾನ್ ಐ ಟಾಕ್ ಟು ಯು ಕ್ಷಮಿಸಿ ನಾನು ನಿಮ್ಮೊಂದಿಗೆ ಮಾತನಾಡಬಹುದೇ ಖಂಡಿತ ನಾನು ನಿಮ್ಗೆ ಹೇಗೆ ಸಹಾಯ ಮಾಡಲಿ ಶೋರ್ ಹೌ ಕೆನ್ ಐ ಹೆಲ್ಪ್ ಯು ವೆರ್ ಇಸ್ ದ ಲೈಬ್ರರಿ ಗ್ರಂಥಾಲಯ ಎಲ್ಲಿದೆ ಅದು ಈ ಕಟ್ಟಡದ ಎರಡನೇ ಮಹಡಿಯಲ್ಲಿದೆ ಇಟ್ ಈಸ್ ಆನ್ ದ ಸೆಕೆಂಡ್ ಫ್ಲೋರ್ ಆಫ್ ದಿಸ್ ಬಿಲ್ಡಿಂಗ್ ನಿಮ್ಮ ಸಹಾಯಕ್ಕಾಗಿ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ವೆರಿ ಮಚ್ ಫಾರ್ ಯೋರ್ ಹೆಲ್ಪ್ You are welcome. Nimageswagata. Excuse me, can I talk to you? Sure. How can I help you? Where is the library? It is on the second floor of this building. Thank you very much for your help. You are welcome. Excuse me, can I talk to you? Sure. How can I help you? Where is the library? It is on the second floor of this building. Thank you very much for your help. You are welcome. Why are you still in bed? I am feeling cold. Don't worry, I will get your sweater. Now get up. ಚಿಂತಿಸಬೇಡ ನಾನು ನಿನ್ನ ಸ್ವೆಟರ್ ತರುತ್ತೇನೆ ಈಗ ಎದ್ದೇಳು ವೈ ಆರ್ ಯು ಸ್ಟಿಲ್ ಇನ್ ಬ್ಯಾಡ್ ಐ ಎಂ ಫೀಲಿಂಗ್ ಕೋಲ್ಡ್ ಡೋಂಟ್ ವರಿ ಐ ವಿಲ್ ಗೆಟ್ ಸ್ವೆಟರ್ ಗೆಟ್ ಅಪ್ ಹೌ ಆರ್ ಯು ಹೇಗಿದ್ದೀಯಾ ನಾನು ಚೆನ್ನಾಗಿದ್ದೇನೆ ನೀವು ಹೇಗಿದ್ದೀರಿ ಐ ಆಮ್ ಫೈನ್ how about you i'm fine too thanks nanak dene how are you i am fine how about you i'm fine too thanks grandpa who wakes up first the sun or you <laughs> ನಾನು ಸೂರ್ಯನನ್ನು ಸೋಲಿಸಲು ಹೊರಟಿದ್ದೆ ಐ ವಾಸ್ ಅಬೌಟ್ ಟು ಬೀಟ್ ದ ಸನ್ ಗ್ರಾಂಡ್ ಪಾ ಹೂ ವೇಕ್ಸ್ ಅಪ್ ಫಸ್ಟ್ ದ ಸನ್ ಆರ್ ಯು ಐ ವಾಸ್ ಅಬೌಟ್ ಟು ಬೀಟ್ ದ ಸನ್ ಎಕ್ಸ್ಕ್ಯೂಸ್ ಮೀ ಕ್ಯಾನ್ ಐ ಟಾಕ್ ಯು ಕ್ಷಮಿಸಿ ನಾನು ನಿಮ್ಮೊಂದಿಗೆ ಮಾತನಾಡಬಹುದೇ ಖಂಡಿತ ನಾನ್ ನಿಮ್ಗೆ ಹೇಗೆ ಸಹಾಯ ಮಾಡ್ಲಿ ಶೋರ್ ಹೌ ಕೆನ್ ಐ ಹೆಲ್ಪ್ ಯೂ ವೇರ್ ಇಸ್ ದ ಲೈಬ್ರರಿ ಗ್ರಂಥಾಲಯ ಎಲ್ಲಿದೆ ಅದು ಈ ಕಟ್ಟಡದ ಎರಡನೇ ಮಹಡಿಯಲ್ಲಿದೆ ಇಟ್ ಈಸ್ ಆನ್ ದ ಸೆಕೆಂಡ್ ಫ್ಲೋರ್ ಆಫ್ ದಿಸ್ ಬಿಲ್ಡಿಂಗ್ ನಿಮ್ಮ ಸಹಾಯಕ್ಕಾಗಿ ತುಂಬಾ ಧನ್ಯವಾದಗಳು ಥ್ಯಾಂಕ್ ಯು ವೆರಿ ಮಚ್ ಫಾರ್ ಯೋರ್ ಹೆಲ್ಪ್ ಯು ಆರ್ ವೆಲ್ಕಮ್ ನಿಮಗೆ ಸ್ವಾಗತ Excuse me, can I talk to you? Sure, how can I help you? Where is the library? It is on the second floor of this building. Thank you very much for your help. You are welcome. Excuse me, can I talk to you? Sure, how can I help you? Where is the library? It is on the second floor of this building. ಥ್ಯಾಂಕ್ ಯು ವೆರಿ ಮಚ್ ಫಾರ್ ಯೋರ್ ಹೆಲ್ಪ್ ಯು ಆರ್ ವೆಲ್ಕಮ್ ವೈ ಆರ್ ಯು ಸ್ಟಿಲ್ ಇನ್ ಬೆಡ್ ನೀನು ಇನ್ನು ಹಾಸಿಗೆಯಲ್ಲಿ ಏಕೆ ಇದ್ದೀಯಾ ನನಗೆ ಚಳಿಯಾಗುತ್ತಿದೆ ಐ ಎಂ ಫೀಲಿಂಗ್ ಕೋಲ್ಡ್ ಡೋಂಟ್ ವರಿ ಐ ಗೆಟ್ ಯೋರ್ ಸ್ವೆಟರ್ ನಾವು ಗೆಟ್ ಅಪ್ ಚಿಂತಿಸಬೇಡ ನಾನು ನಿನ್ನ ಸ್ವೆಟರ್ ತರುತ್ತೇನೆ ಈಗ ಎದ್ದೇಳು ವೈ ಆರ್ ಯು ಸ್ಟಿಲ್ ಇನ್ ಬೆಡ್ I am feeling cold. Don't worry, I'll get your sweater. Now get up.